ನಮಸ್ಕಾರ, ಧರಣಿ ಗರ್ಜನೆ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶ್ರುತಿ ಗೌಡ.
ಜಿಲ್ಲೆಯಾದ್ಯಂತ 37,679 ಪ್ರಕರಣಗಳಿಂದ 15.32 ಕೋಟಿರೂ ಇತ್ಯರ್ಥಗೊಳಿಸಲಾಗಿದೆ. ನ್ಯಾಯಾಧೀಶರು ಎಸ್ ಕೆ ಕನಕಟ್ಟೆ.
ಲೋಕ ಅದಾಲತನ್ನು ಜಿಲ್ಲೆಯಾದ್ಯಂತ ದಿನಾಂಕ 16/3/2024ರಂದು ಜರುಗಿತು. ಈ ಸಲದ ಲೋಕ ಅದಾಲತ್ನಲ್ಲಿ ಸುಮಾರು ಅಂದರೆ ವ್ಯಾಜ್ಯಪೂರ್ವ ಪ್ರಕರಣ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಉಳಿದಿರುವಂಥ ಪ್ರಕರಣಗಳು ಕಳೆದ ಬಾರಿಕ್ಕಿಂತನೂ ನಾವು ಜಾಸ್ತಿ ಪ್ರಕರಣಗಳನ್ನು ಈ ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಿದ್ದೇವೆ. ಪೆಂಡಿಂಗ್ ಪ್ರಕರಣಗಳಲ್ಲಿ ನಾವು ಸುಮಾರು 16,638 ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ಅದರಲ್ಲಿ ಸುಮಾರು 10,74,68,581 ರೂಪಾಯಿಗಳನ್ನು ವಸೂಲಿ ಮಾಡಲಾಗಿದೆ. ಅದೇ ರೀತಿಯಾಗಿ ನಾವು ವ್ಯಾಜ್ಯಪೂರ್ವ ಪ್ರಕರಣಗಳಲ್ಲಿ ಮನಿ ರಿಕವರಿ ಮ್ಯಾಟರ್ಸ್ ಅಂದರೆ ಸಾಲ ವಸೂಲಾತಿ, ಈ ಟ್ಯಾಕ್ಸ್ ವಸೂಲಾತಿ ಪ್ರಕರಣಗಳಲ್ಲಿ ಹಾಗೂ ಬ್ಯಾಂಕ್ ಪ್ರಕರಣಗಳಲ್ಲಿ ಮತ್ತು ಈ ಟ್ರಾಫಿಕ್ ಚಾನಲ್ ಕೇಸ್ನಲ್ಲಿ ಒಟ್ಟಾರೆಯಾಗಿ ಜಿಲ್ಲೆಯಾದ್ಯಂತ ಸುಮಾರು 21,041 ಪ್ರಕರಣವನ್ನು ಇತ್ಯರ್ಥಪಡಿಸಿ ಸುಮಾರು 4,58,23,046 ರೂಪಾಯಿಗಳನ್ನು ವಸೂಲಿ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಸಲದ ಲೋಕ ಅದಾಲತ್ನಲ್ಲಿ ಸುಮಾರು 5 ದಂಪತಿಗಳನ್ನು ನಾವು ಒಂದುಗೂಡಿಸಿದ್ದೀವಿ. ಅದರಲ್ಲಿ ಬೀದರ್ನ ಕೇಂದ್ರ ಸ್ಥಾನದಲ್ಲಿರುವಂಥ ನ್ಯಾಯಾಲಯಗಳಲ್ಲಿ 3 ಪ್ರಕರಣಗಳನ್ನು ನಾವು ವಿವಾಹ ವಿಚ್ಛೇದನಕ್ಕಾಗಿ ಬಂದ ಹಾಗೂ ಮೇಂಟೆನೆನ್ಸ್ ಪ್ರಕರಣಕ್ಕೆ ಬಂದಂಥ ದಂಪತಿಗಳನ್ನು ಒಂದು ಮಾಡಿದ್ದೀವಿ. ಅದೇ ರೀತಿಯಾಗಿ ಔರಾದ್ ಹಾಗೂ ಹುಮ್ನಾಬಾದ್ನಲ್ಲಿಯೂ ಸಹ ಒಂದೊಂದು ಪ್ರಕರಣಗಳು ರಾಜಿಯಾಗಿ ದಂಪತಿಗಳನ್ನು ಒಂದು ಮಾಡಿ ನಾವು ಮರಳಿ ಅವರ ಮನೆಗೆ ಕಳಿಸಿದ್ದೇವೆ. ಮತ್ತು ಅದೇ ರೀತಿಯಾಗಿ ಯಾವ್ಯಾವ ಪ್ರಕರಣಗಳಲ್ಲಿ ಎಷ್ಟೆಷ್ಟಾಗಿದೆ ಅಂತಂದರೆ, ಈ ಕ್ರಿಮಿನಲ್ ಕಂಪೌಂಡಬಲ್ ಅಫೆನ್ಸ್ ಅಂದರೆ ಯಾವುದು ರಾಜಿ ಆಗುವಂಥ ಕ್ರಿಮಿನಲ್ ಪ್ರಕರಣಗಳಲ್ಲಿ ಜಿಲ್ಲೆಯಾದ್ಯಂತ ನಾವು ಸುಮಾರು 531 ಪ್ರಕರಣ ಕೈಗೆತ್ತಿಕೊಂಡು ಅದರಲ್ಲಿ 36 ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ಸುಮಾರು 33,200 ರೂಪಾಯಿಗಳನ್ನು ಅದರಲ್ಲಿ ವಸೂಲಿ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಚೆಕ್ ಬೌನ್ಸ್ ಕೇಸ್ಗಳಲ್ಲಿ ಜಿಲ್ಲೆಯಾದ್ಯಂತ ಸುಮಾರು 407 ಪ್ರಕರಣಗಳನ್ನು ನಾವು ಕೈಗೆತ್ತಿಕೊಂಡು ಅದರಲ್ಲಿ 42 ಪ್ರಕರಣಗಳನ್ನು ಈ ಜಿಲ್ಲೆಯಾದ್ಯಂತ ನಾವು ಇತ್ಯರ್ಥಪಡಿಸಿ ಅದರಲ್ಲಿ ಸುಮಾರು 2,48,17,000 ರೂಪಾಯಿಗಳನ್ನು ನಾವು ವಸೂಲಿ ಮಾಡಿದ್ದೀವಿ.